ನೋಡ್ರಿ ಫ್ರೆಂಡ್ಸ್, ಇದು ಏನಪ್ಪಾ ಅಂದ್ರೆ ಇದು ಎತ್ತುಗಳಿಗೆ ಆಡುಗಳಿಗೆ ಬರ್ತದ ಅಂತೇಳಿ ಇದು ಜೋಳ ಚೆಲ್ಲೇವ್ ನೋಡ್ರಿ.
ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾನಂತೂ ಆರಾಮಿದ್ದೀನಿ, ನೀವು ಕೂಡ ಆರಾಮಿದ್ದೀರ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತೇನಪ್ಪ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಇವತ್ತು ರಾತ್ರಿ full ಮಳೆ ಆಗಿಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಹಿಂದೆ ಕಾಣಕತ್ತಿದ್ ನೋಡ್ರಿ, ನೀರು ಎಷ್ಟು ನಿಂತಾವು ನೋಡ್ರಿ ಫ್ರೆಂಡ್ಸ. ನಮ್ಮ ಉಳ್ಳಾಗಡ್ಡ್ಯಾಗು ನೀರು ನಿಂತಿದ್ದು ನೋಡ್ರಿ ಫ್ರೆಂಡ್ಸ. ಈ ಕಡೆ ಎಲ್ಲ ತೆಗ್ಗದ ಅಂತೇಳಿ ಈ ಕಡೆ ಬಂದು ನಿಂತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ.
ನೋಡ್ರಿ, ಈಗ ರಾತ್ರಿ ಎಲ್ಲ ಫುಲ್ ಮಳೆ ಆಗೈತೆ ನೋಡ್ರಿ. ಈಗ ಭಾಳ ದಿನ ಆಯಿತು ಬಿತ್ತುದಂಕರ ಈಗ ಬಂದು ನೋಡ್ರಿ. ಮಳೆ ಸಲಾಗಿ ಜನ ಎಲ್ಲ ಕಾಯ್ತಿದ್ರು ನೋಡ್ರಿ. ಈಗ ಮಳೆ ಅಂಕರ್ ಸಿಕ್ಕಾಪಟ್ಟೆ ಆಗೈತಿ ನೋಡ್ರಿ. ಅಲ್ಲೆಲ್ಲ ನೀರು ಹೆಂಗೆ ನಿಂತಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ತೊಗರಿಯ ಕೋಲಿನೂ ಆಯ್ದಿಲ್ಲ ನೋಡ್ರಿ. ನಾವಿನ್ನ ತೊಗರಿ ಹೊಲ ಇದು ಗಳೆ ಹೊಡಿಸಿ ಹಾಗೆ ಬಿಟ್ಟಿದ್ದೇವೆ ನೋಡ್ರಿ. ಈಗ ಎಲ್ಲ ನೋಡ್ರಿ, ನೀರು ಹೆಂಗೆ ನಿಂತಾವ ಅಲ್ಲೆಲ್ಲಿ ಅಲ್ಲೆಲ್ಲಿ ತೆಗ್ನ್ಯಾಗ. ಇನ್ಮ್ಯಾಲೆ ತೊಗರಿ ಕಟ್ಗೆ ಆರಿಸಿ ಹೊಲ ಎಲ್ಲ ರಾಬ್ ಮಾಡ್ಬೇಕು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಉಳ್ಳಾಗಡ್ಡಿ ಎಲ್ಲ ಕಿತ್ತಿ ದಂಡಿ ಹಾಕ್ಯಾವ ನೋಡ್ರಿ ನಳ್ಳಿಗೆ. ನೋಡ್ರಿ, ಇಷ್ಟು ಉಳ್ಳಾಗಡ್ಡಿನೂ ಸೊಸ್ಯಾವ್ರಿ ಫ್ರೆಂಡ್ಸ. ಮಳೆ ಎಲ್ಲ ಕಿತ್ತಿ ದಂಡಿ ಹಾಕ್ಯಾವ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಕಬ್ಬಿನ್ಯಾಗ ಅಂಕರ್ ನೀರು ಬಂದ್ಬಿಟ್ಟಾವ ನೋಡ್ರಿ. ನೀರು ಸಿಕ್ಕಾಪಟ್ಟಿ ಬಂದ್ಬಿಟ್ಟಾವ್ರಿ ಫ್ರೆಂಡ್ಸ. ನೋಡ್ರಿ, ಈ ಕಡೆ ಎಲ್ಲ ಉಳ್ಳಾಗಡ್ಡೆಗೂ ಹೋಗಿದ್ದು ರೀ. ಈಗ ಎಲ್ಲ ಕಾಗದ ಹಚ್ಚಿದೇವಿ ಅಂಥೇಳಿ ಎಲ್ಲ ಇದು ಆಗೈತ್ರಿ. ಅಂದರೂ ಒಳಗೆ ಹಾಸಿ ಎಲ್ಲ ನೀರು ಹೋಗ್ಯಾವ್ರಿ ಫ್ರೆಂಡ್ಸ. ನೋಡ್ರಿ, ಗಾಡಿ ಬುಡಕ್ಕೆಲ್ಲ ನೀರು ಬಂದ್ಬಿಟ್ಟಾವ ನೋಡ್ರಿ. ನೀರು ಅಲ್ಲಿ ಹಿಂದಿನ ಒಡ್ಡೆ ತುಂಬಿ ಇಲ್ಲಿ ಬಂದಾವ ನೋಡ್ರಿ ಫ್ರೆಂಡ್ಸ. ಎಲ್ಲ ಈ ಉಳ್ಳಾಗಡ್ಡೆ ಎಲ್ಲ ಹೋಗಿದ್ದು ರೀ. ಈಗ ತೆಗ್ದೇವು ನೋಡ್ರಿ ಈಗ ನೀರನ್ನು. ನೋಡ್ರಿ ಫ್ರೆಂಡ್ಸ್, ರಾತ್ರಿ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗಿಬಿಟ್ಟೈತೆ ನೋಡ್ರಿ. ನೀರು ಎಷ್ಟು ನಿಂತಾವ ನೋಡ್ರಿ. ಇಲ್ಲೆಲ್ಲ ಹಳ್ಳ ಬಂದೈತೆ ನೋಡ್ರಿ. ಹಳ್ಳ ಬಂದು ಎಲ್ಲ ಇದು ಆಗಿ ಮಣ್ಣೆಲ್ಲ ಹರ್ಕೊಂಡು ಹೋಗೈತೆ ನೋಡ್ರಿ. ನೋಡ್ರಿ, ಈಗೆಲ್ಲ ತೊಗರಿ ಹೊಲ ಎಷ್ಟು ನೀರು ನಿಂತಾವ ನೋಡ್ರಿ ಫ್ರೆಂಡ್ಸ. ಎಲ್ಲ ಹೊಲ ಹರಗಿ ಎಲ್ಲ ರಾಬ್ ಮಾಡ್ಬೇಕ್ರಿ. ಹೋದ ವರ್ಷ ಅನ್ನೋಷ್ಟರಲ್ಲಿ ಈ ದಿನದಾಗ ಮಳೆ ಆಗಿರಲಿಲ್ಲ. ಈ ವರ್ಷ ದೊಡ್ಡ ಆಗಿಬಿಟ್ಟೈತೆ ನೋಡ್ರಿ ಮಳೆ. ನೋಡ್ರಿ, ಚವಳಿ ಗಿಡಕ್ಕೆ ಅಂಕರ್ ನೀರೇ ಬಿಡೋದು ಬೇಕಾಗಿಲ್ಲ ನೋಡ್ರಿ. ಮಳೆಯಾಗಿ ಭಾಳ ಆನಂದ ಆಗೈತೆ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಒಡ್ನ್ಯಾಗ ಎಷ್ಟು ನೀರು ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಈ ವರ್ಷ ಸಿಕ್ಕಾಪಟ್ಟೆ ಬಿಸಿಲಿತ್ತು ನೋಡ್ರಿ ಫ್ರೆಂಡ್ಸ. ಅಂದರೂ ಈಗ ಮಳೆ ಬಂದ್ರೂ ಮತ್ತೆ ಎಲ್ಲ ಭೂಮಿ ಎಲ್ಲ ತಂಪು ಹಿಡ್ದದ ನೋಡ್ರಿ.